Hi friends, welcome back to my YouTube channel. ನಮ್ಮ ಚಾನಲ್ನ ದಯವಿಟ್ಟು subscribe ಮಾಡ್ಕೊಳ್ಳಿ. ನಾವಿವತ್ತು ಸ್ಪೆಷಲ್ ಮಾಡೋಕ್ಕೆ ಅಂತ ಕೆಳಗಡೆ ಬಂದಿದ್ದೀವಿ. ಮೇಲೆ ನಮ್ಮ ಮನೇಲಿ ಸ್ಪೆಷಲ್ ಅಂತ ಏನೂ ಮಾಡಲ್ಲ, ಇಲ್ಲೇ ಮಾಡೋದು. ದಾನು ಇಲ್ಲ, ಕಾಣಿಸೋದೇ ಇಲ್ಲ ವಿಡಿಯೋದಲ್ಲಿ.
ಏಯ್ ಸಿನಿಮಾ.
ದಾನು ಇಲ್ಲಿ ಹಾಯ್ ಮಾಡು. ಹಾಯ್ ಚೆನ್ನಾಗಿ ಮಾಡ್ತಾಳೆ, ಬಾಯ್ ಅಂತ.
ಏಯ್ ಇಲ್ಲೇ ಮಮ್ಮಿ ಹೋಗ್ತಾವಲ್ಲಿ.
ಸುಟ್ಕೊಳ್ಳಿ ಯಾವಾಗ ಮಾಡೋದು?
ಆಮೇಲೆ ಅದಾದ್ಮೇಲೆ.
ಹಾಂ, ಇದಾದ್ಮೇಲೆ. ಈಗ ಮೊಟ್ಟೆ ಕೋಳಿಲಿ ಸಾಂಬಾರು ಮಾಡ್ತಿದ್ದಾರೆ. ಅದನ್ನೇ ಅಂತಾರೆ
ಬೈಲರು.
ಬಾಯ್ಲರಲ್ಲಿ ಸುಟ್ಕೋಳಿ ಮಾಡ್ತಾರೆ.
ಬಂತ್ ನೋಡು.
ಏನು ಬಂತು ಇವಳ?
ಹ್ಮ್.
ಚಿನ್ನಿ ಇಲ್ಲಿ ಬಾ, ಇಲ್ಲಿ ಮಣೆ ಹಾಕೋತಾವಳು ಕುತ್ಕೊಳ್ಳೋಕ್ಕೆ. ಒಂದು ಸೆಟ್ ಪಾತ್ರೆ ಎಲ್ಲ ಇಲ್ಲ, ಈ ಒಂದು ಸೆಟ್ ಅವ ಇಲ್ಲ ಅಲ್ವಾ, ಕಮ್ಮಿ ಅವೆಲ್ಲ ಹಂಗೆ ತಂದಿಟ್ಕೋಬೇಕು ಇಲ್ಲೇನೆ ಎಲ್ಲ ಮಾಡೋದಕ್ಕೆ.
ಹ್ಮ್.
ಎಲ್ಲ ಇಲ್ಲಿ ಮಗ್ನು ಇಲ್ಲಿ ಇಲ್ಲ. ಒಂದೇ ಸ್ಟವ್ ಆಗಿರೋದು ಮಾಡೋಕೆ ಸ್ವಲ್ಪ ಕಷ್ಟ ತಾನೇ.
ಹ್ಮ್.
ಎರಡು ಸ್ಟವ್ ಎರಡಲ್ಲೇ ತಗೋಬೇಕು ಯಾವಾಗಾದ್ರೂ. ಸುಡ್ತದ ಮಗ್ನು. ಯಾಯ್ ಅಯ್ಯ ಹೆಂಗ್ ತೀಟೆ ಮಾಡೋಕ್ಕೆ ಹೋಯ್ದು. ಅಲ್ಲಿ ಅದೇನು ಎಷ್ಟು ನೀನು ತೀಟೆ ಆಡ್ತಿರೋದು?
ಸಿನಿಮಾ.
ಸುಟ್ಕೋಳಿಗೆ ಕಟ್ ಮಾಡಿಸ್ಕೊಂಡ್ಮೇಲೆ ಅದನ್ನು ಇವರು ಉಪ್ಪು ಖಾರ ಇರಲಿ ಅಂತ ಕಟ್ ಪೀಸ್ ಥರ ಮಾಡಿದರು. ಕಟ್ ಕಟ್ ಮಾಡಿರಲ್ಲ. ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಗರಂ ಮಸಾಲ, ಉಪ್ಪು ಮತ್ತು ಅರಿಶಿನ ಎಲ್ಲ ಹಾಕಿ, ಉಪ್ಪು ಅರಿಶಿನ ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಮೊಸರನ್ನ ನಾನು ಮೊಸರು ಹಾಕ್ತಾರೆ ಅಂದೆ ಅಮ್ಮನ, ಗೊತ್ತಿಲ್ಲ ನನಗೆ, ಫಸ್ಟ್ ಟೈಮ್ ಮಾಡ್ತಿರೋದು ಇವರು. ತಿಂದಿದ್ದೀನಿ, ಹೋಟೆಲಲ್ಲಿ ತಿಂದಿದ್ದೀನಿ, ಬಟ್ ಹೆಂಗೆ ನಾನು ನೋಡ್ಕೊಂಡೇ ಇಲ್ಲ ಕೂಡ ಹೆಂಗೆ ಮಾಡೋದಂತ. ಅವರೇ ನೋಡ್ಕೊಂಡಿದ್ದೀನಿ ಬಿಡು ಅಂತ ಅಂದರು. ಸೊ ನನ್ನ ಮಗಳು ಪಾಪ ಅಲ್ಲಿ ವಿಡಿಯೋ ತಗೊಂಡು ಮಾಡ್ತಿದ್ಲು, ಅವಳು ನಿದ್ದೆ ಬಂದಿತ್ತು ಅಂತ ನಾನು ಕರ್ಕೊಂಡು ಮೇಲೆ ಬಂದುಬಿಟ್ಟೆ ಮಾಡಿ. ಹಾಯ್ ಫ್ರೆಂಡ್ಸ್, ಮತ್ತೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ನನ್ನ ಮಗಳು ಮಲ್ಕೊಂಬಿಟ್ಟಿದ್ದು, ನನ್ನ ಜೊತೆ ಮಲ್ಕೊಬಿಟ್ಟಿದ್ದೆ. ಈಗ ಊಟ ತಿನ್ಸೋಕ್ಕೋಸ್ಕರ ನಾನು ಕೆಳಗಡೆ ಕರ್ಕೊಂಡು ಹೋಗ್ತಾಯಿದ್ದೀನಿ.
ಓಕೆ, ಅದಾದಮೇಲೆ ಸುಟ್ಕೊಳ್ಳಿ ಹೆಂಗೆ ಮಾಡಿದಾರೆ ಅಂತಲೇ ಗೊತ್ತಿಲ್ಲ. ನಾನು ಅವಳು ನಿದ್ದೆ ಮಾಡ್ತೀವಿ ಅಲ್ಲಿ ಮತ್ತೆ ತೀಟೆ ಮಾಡ್ತಾಯಿದ್ಲು. ಹೋಗಿ ಹೋಗಿ ಅದನ್ನೆಲ್ಲ ಎಳೆಯೋದೆಲ್ಲ ನಾನು ಕರ್ಕೊಂಡ್ಬಿಟ್ಟೆ ಮಲ್ಗ್ಸೋಕ್ಕೆ ಅಂತ. ಈಗ ಹೋಗಿ ಇವಳಿಗೆ ಊಟ ತಿನ್ನಿಸ್ಬೇಕಂದ್ರೆ ಅವರಪ್ಪನೂ ಡಾಕ್ಟ್ರ್ ಹತ್ರ ಹೋಗಿದ್ದಾರಂತೆ. ಸುಟ್ಟು ಸುಡೋ ಅದೇನು ಅಂದರೆ ಕೆಂಡ ಎಲ್ಲ ಮಾಡಿ ಹಾಕಿ ಹೋಗಿದ್ದಾರೆ. ನಾನು ಇನ್ನೂ ನೋಡೇ ಇಲ್ಲ ಹೆಂಗೆ ಮಾಡಿದ್ದಾರೆ ಅಂತ. ಇವಳೊಬ್ಳು ಇದ್ದಾಳಲ್ವಾ, ಏನು ಮಾಡೋಕ್ಕೆ ಬಿಡಲ್ಲ ಅಲ್ವಾ ಚಿನ್ನಿ? ಏನು ಮಾಡೋಕ್ಕೆ ಬಿಡಲ್ಲ ಅಲ್ಲ? ಏನು ಮಾಡೋಕ್ಕೆ ಬಿಡಲ್ಲ. ಈಗ ನೋಡೋಣ, ಊಟ ತಿನ್ಕೊಂಡು ಮತ್ತೆ ನಾನು ಸಿಟಿ ಸೈಡ್ ಬೇರೆ ಹೋಗಬೇಕು, ಪಾರ್ಲರ್ಗೆ ಹೋಗೋಣ ಅಂತ ಅನ್ಕೊಂಡಿದ್ದೆ. ನೋಡೋಣ ಹೇಗಾಗುತ್ತೆ ಅಂತ. ಇಲ್ಲ ಮತ್ತೆ ಅಲ್ಲಿಂದ ಹೋಗಿ ಊಟ ತಿನ್ನಿಸ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ. ಅದು ಸುಟ್ಕೊಳ್ಳಿ ಹೇಗೆ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಸೊ ಬನ್ನಿ ಹೋಗೋಣ. ಅಲ್ಲಿ ಹೊಗೆ ಹಾಕಿತ್ತಲ್ಲ, ಅಲ್ಲಿ ಹಾಕಿದ್ದಾರೆ, ನೋಡ್ಬೇಕು ಹೆಂಗಾಗಿರುತ್ತೆ ಅಂತ. ಅಲ್ಲಿಂದ ತೊಗೊಂಬಂದು ಓಪನ್ ಮಾಡಿ ನೋಡಿದ್ರು. ಒಂದು ಸೈಡ್ ಮಾತ್ರ ಸಿಲ್ವರ್ ಪೇಪರ್ ಹತ್ರ ಬಾಳೆ ಎಲೆ ಎಲ್ಲ ಸುಟ್ಟೋಗಿತ್ತು. ಅವರು ಕೊಟ್ಟರು ತಿನ್ನೋಕ್ಕೆ ಅಂತ ಫಸ್ಟು, ಅವ್ರು ಯಾಕೋ ಇಷ್ಟಪಡಲಿಲ್ಲ. ಅದಾದಮೇಲೆ ನಾನು ನೋಡಿ ತಿಂದು ಓಕೆ ಪರವಾಗಿಲ್ಲ, ಆದರೆ ತಿನ್ಬೋದಾದರೆ ನಾವಿಬ್ಬರೇ ತಿನ್ನೋಕ್ಕಾಗಲ್ಲ ಅಂತೇಳಿ ಆ ಥರ ಕಟ್ ಮಾಡಿ ಮಗನಿಗೆ ಹಾಕಿದ್ರು. ಅಷ್ಟು ನಾವು ಹೇರ್ ಕಟ್ ಮಾಡಿಸ್ಕೊಬರೋಕ್ಕೆ ಅಂತ ಹೇಳಿದ್ನಲ್ಲ, ಊಟ ಮಾಡಿಕೊಂಡು ಹೇರ್ ಕಟ್ ಮಾಡಿಸ್ಕೊಬರಕ್ಕೆ ಹೋಗ್ಬೇಕು ಅಂತ, ಅಲ್ಲ ಸಾರಿ ಪಾರ್ಲರ್ಗೆ ಹೋಗ್ಬೇಕಂತ ಹೇಳಿದ್ದೆ. ಐಬ್ರೋ ಮತ್ತು ಹೇರ್ ಕಟ್ ಕೂಡ ಮಾಡಿಸ್ಕೊಬಂದೆ. ಫಸ್ಟ್ ಟೈಮ್ ನಾನು ಪಾರ್ಲರಲ್ಲಿ ಹೇರ್ ಕಟ್ ಮಾಡಿಸಿರೋದು. ಅವ್ರು ಹೇಳಿದ್ರು ಲೇಯರ್ ಕಟ್ ಬೇಡ, ಫಸ್ಟು ಫೆದರ್ ಕಟ್ ಮಾಡಿಸಿಂದ ಇದು ಫೆದರ್ ಕಟ್ ಅಂತ. ಥಿಂಕ್ ಚೆನ್ನಾಗಿ ಮಾಡಿದ್ದಾರೆ ಅನಿಸುತ್ತೆ, ನನಗೆ ಹೇಗೆ ಕಾಣಿಸ್ತಿದೆ ಅಂತ. ನನ್ನ ಮಗಳನ್ನಲ್ಲಿ ಪಕ್ಕದ ಅಂಗಡೀಲಿ ನೋಡ್ಕೊತಾ ಇದ್ರು ನಾನು ಬರೋ ತನಕ. ಚೆನ್ನಾಗಿ ನೋಡ್ಕೊಂಡು ಚಾಕ್ಲೇಟ್ ಎಲ್ಲ ಕೊಡಿಸಿ ಚೆನ್ನಾಗಿ ನೋಡ್ಕೋತಾ ಇದ್ರು. ಅಲ್ಲಿ ನೋಡಿ, ದಾನಿ ಬಾ ಬಾ ಮಗ್ನು. ಅವಳಿಗೆ ನಾಯಿ ಅಂದಿದ್ರೆ ಏನು ಬೇಡ. ಅವ್ರು ಹೇಳಿದ್ರು ಹೊರಗಡೆ ಹೋದರೆ ನೀವು ಹೇರ್ ಕೂಡ ಬಿಟ್ಕೊಂಡು ಹೋಗ್ಬೋದು, ಚೆನ್ನಾಗಿರುತ್ತೆ ಅಂತ. ಇನ್ನೊಂದು ಸಲ ಬೇಕಾದ್ರೆ ಲೇಯರ್ ಕಟ್ ಮಾಡಿಸಿ ಅಂತ. ಸೊ ಹಿಂಗಿದೆ ನನ್ನ ಹೇರ್ ಕಟ್ಟು. ನಮ್ಮ ಮನೇಲಿ ನೊಣಗಳ ಕಾಟ ಜಾಸ್ತಿ ಇದೆ, ಏನು ಮಾಡೋದಕ್ಕೂ ಬಿಡಲ್ಲ. ನಾನು ಆಮೇಲೆ ನೆಕ್ಸ್ಟ್ ನೋಡೋಣ, ಇನ್ನು ಹೇರ್ ಬೆಳೆಸ್ಕೊಂಡ್ಮೇಲೆ ಹೋಗೋದು, ಈಗಂತೂ ಸದ್ಯಕ್ಕೆ ಮಾಡಿಸಲ್ಲ. ನೋಡೋಣ ಹೆಂಗಾಗತ್ತೆ ಹಾಗೆ. ಬಟ್ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ ಅನಿಸುತ್ತೆ. ಮತ್ತು ನೈಟ್ ಊಟ ಅಲ್ಲೇ ಇರುತ್ತೆ. ಸುಟ್ಕೊಳ್ಳಿ ಅವ್ರಿಗೆ ಯಾರಿಗೂ ಇಷ್ಟ ಆಗಿಲ್ಲ. ನನಗೆ ಓಕೆ ಅನ್ನಿಸ್ತು, ಪಾಪ ಫಸ್ಟ್ ಟೈಮ್ ಮಾಡಿದವರು ಓಕೆ ಅನ್ನಿಸ್ತು. ಅವ್ರಿಗೆ ಉಪ್ಪು ಖಾರ ಎಲ್ಲ ಇಲ್ಲ, ಇದು ಮಾಡೋದ್ರ ಬದಲು ಕಬಾಬಿ ಮಾಡ್ಬೋದಿತ್ತು ಅಂತ ಒಪಿನಿಯನ್ ಬಂತು. ಅದಕ್ಕೋಸ್ಕರ ಸುಟ್ಕೋಳಿನೆಲ್ಲ ಕಟ್ ಮಾಡಿ ಮತ್ತೆ ಬಾಣಲಿಗೆ ಹಾಕಿ ಮೆಣಸಿನ್ಕಾಯಿ ಈರುಳ್ಳಿ ಎಲ್ಲ ಫ್ರೈ ಮಾಡಿದ್ದಾರೆ. ಈಗ ಒಂದು ಸ್ವಲ್ಪ ಟೇಸ್ಟ್, ಇನ್ನೂ ಟೇಸ್ಟ್ ಹೆಚ್ಚಾಗಿದೆ. ಸುಟ್ಕೋಳಿ ಹೋಗಿ ಈಗ ಹುರ್ದು ಕೋಳಿ ಹಾಕ್ಬಿಟ್ಟಿದೆ. ಓಕೆ, ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಮತ್ತೊಂದು ಬ್ಲಾಗಲ್ಲಿ ಮತ್ತೊಂದು ಸಲ ನಾನು ನಿಮ್ಮ ಮುಂದೆ ಬರ್ತೀನಿ. ದಯವಿಟ್ಟು ಯಾರೆಲ್ಲ ನಮ್ಮ ವೀಡಿಯೋನ ನೋಡ್ತೀರಾ, ದಯವಿಟ್ಟು ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಾಪಸ್ ಹೋಗ್ಬೇಡಿ. ಇದು ನಮ್ಮ ಹಂಬಲ್ ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ. ನನ್ನ ದಾನಿಗೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡಲೇಬೇಕು, ಅವಳು ನೋಡೋಕ್ಕೋಸ್ಕರ. ಸ್ವಲ್ಪ ಪಿಂಪಲ್ಸ್ ಎಲ್ಲ ಜಾಸ್ತಿನೇ ಆಗ್ಬಿಟ್ಟಿತ್ತು. ಪಿತ್ತ ಜಾಸ್ತಿ ಆದರೂ ಹಿಂಗೆ, ನಮ್ಮ ನಾಯಿಗಳನ್ನ ನಾನು ಮಾತಾಡೋಕ್ಕೆ ಬಿಡಲ್ಲ, ಪಿತ್ತ ಜಾಸ್ತಿ ಆದರೂ ಹಿಂಗಾಗುತ್ತೆ ಅಂತ. ಟೀ, ಅದಕ್ಕೆ ಟೀ ನಮ್ಮ ಮನೇಲಿ ಇಲ್ಲ ಅಂದರೂ 4-5 ಸಲ ಮಾಡ್ತಾರೆ, ಕುಡ್ದು ಕುಡ್ದು ಚೆನ್ನಾಗಿ ಟೀನೇ ಕುಡಿಯೋದು ಬಿಟ್ಬಿಟ್ಟಿದ್ದೀನಿ, ಟೀ ಕುಡಿತಿಲ್ಲ. ನಾಳೆ ಬ್ಲಾಗಲ್ಲಿ ಏನಿರುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ಡೈಲಿ ಬ್ಲಾಗ್ ಅಲ್ವಾ? ಹಾಂ, ಏನು ಮಗ್ನ ಅಲ್ಲಿ ಹಾಯ್ ಮಾಡು. ಆ ಬಾಕಿಗಿಟ್ಟಿರೋ ಕುಂಕುಮ ತೊಗೊಂಡು ಹಣೆ ಕರೆಕ್ಟಾಗಿ ಇಟ್ಕೊಂಡಿರೋದು ನೋಡಿ. ಬಾಗಿಲಲ್ಲಿ ಕುಂಕುಮ ಇಟ್ಟರೆ ಬಿಡಲ್ಲ, ಏನಿಲ್ಲ. ಬೈಲಿನ ಅಲ್ಲಿ ಹಾಯ್ ಮಾಡು. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು ಮಗು. ಅವಳು ಯಾಕೆ ಬಂದ್ಲು ಅಂತ ಈಗ ಗೊತ್ತಾಯ್ತು. ಅಲ್ಲಿ ಎಲ್ಲರೂ ಸ್ವಿಚ್ ಕಾಣಿಸ್ಲಿಲ್ಲ, ಸ್ವಿಚ್ ಇರೋ ಹತ್ರ ಕುತ್ಕೊಂಡ್ಬಿಟ್ರೆ ಅವಳಲ್ಲಿ ಪ್ರೆಸ್ ಮಾಡಬೇಕಪ್ಪ. ಈ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ನೋಡಿ ನೋಡಿ. ಹಾಂ, ಸ್ಟಾರ್ಟಿನ ಸ್ವಿಚ್ ಬೋರ್ಡ್ ಒಂದು ಕೆಳಗಡೆ ಹಾಕೊಟ್ಬಿಟ್ರೆ ಸ್ವಿಚ್ ಬೋರ್ಡ್ ಹೊತ್ಕೊಂಡು ಕುತ್ಕೋತಾಳೆ ನನ್ನ ಮಗಳು. ಓಕೆ ಫ್ರೆಂಡ್ಸ್, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಓಕೆ ಬಾಯ್, ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ.